ಸರ್, ಬೇರೆ ಸ್ಟೇಟ್ಗಳಲ್ಲಿ ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶದಲ್ಲಿ ಇಂಪ್ಲಿಮೆಂಟೇ ಮಾಡಿಲ್ಲ ಇನ್ನು. ನಮ್ಮ ಸ್ಟೇಟಲ್ಲಿ ಅರ್ಜೆನ್ಸಿ ಏನಿತ್ತು ಸರ್? ಅಂದ್ರೆ ಕಂಟೆಂಪ್ಟ್ ಆಗುತ್ತೆ ಅಂತ ಆತುರಕ್ಕೆ ಬಿದ್ರ?
ನೋ ನೋಡಪ್ಪ, ನೀವು ಹೇಳೋದನ್ನ ನಾನು ಕೇಳಿದ್ದೀನಿ. ಉತ್ತರ ಪ್ರದೇಶಕ್ಕೂ ಡೆಲ್ಲಿಗೂ ಹೋಗಿದ್ದೆ ನಾನು. ನಮ್ಮ ಆಫೀಸರ್ಸ್ ಕರ್ಕೊಂಡು ಡೆಲ್ಲಿಗೆ ಹೋಗಿ ಅಲ್ಲೂ ಚರ್ಚೆ ಮಾಡಿದ್ದೀನಿ ನಾನು. ಇದು ಕೆ ಆರ್ ಸಿ ಅವರು ಡೈರೆಕ್ಟಾಗಿ ಕೋರ್ಟ್ ಜಡ್ಜ್ಮೆಂಟ್ ಬಂದಮೇಲೆ ನಮ್ಗೆ ಬರೆದು ಬಿಟ್ಟಿದ್ದಾರೆ. ಕೆ ಆರ್ ಸಿ ಇಂದ ಚೀಫ್ ಸೆಕ್ರೆಟರಿ ಬರೆದು ಬೇರೆಯವರು ಇಂಪ್ಲಿಮೆಂಟ್ the court order ಅಂತ ಹೇಳ್ತಾರೆ. ಅರ್ಜೆನ್ಸಿ ಅಂತ ನೀವು ಹೇಳ್ತೀರಿ. ಆಫೀಸರ್ಸ್ ಯಾವಾಗಲೂ ಮೈ ಮೇಲೆ ಎಣ್ಣೆ ಹಾಕೊಂಡಿರ್ತಾರೆ, ಅವ್ರ ಅನುಕೂಲಕ್ಕೆ ನಾಳೆ ಯಾಕೆ ನಾನು ತಗಲಾಕೋಬೇಕು ಅಂತೇಳಿ ನಮ್ಮ ಮೇಲೆ ಹಾಕ್ತಾರೆ. ಅದಕ್ಕೆ ನಾವಿರೋದು ಸಮಸ್ಯೆನ ಬಗೆಹರಿಸಲಿಕ್ಕೆ ಏನಾದರೂ ಒಂದು ವಿಚಾರ ಮಾಡಬೇಕು. ನೀವು ಕೇಳ್ತೀರಿ ಕರೆಕ್ಟು, ನೀವು ನಮಗೆ ಛೇಡಿಸ್ತೀರಿ, ಬಟ್ ನಾವು ಸೊಲ್ಯೂಷನ್ ಕೊಡಬೇಕಲ್ಲ. ನಿಮ್ಮ ಹತ್ರ ಏನೋ ಒಂದು ಸೊಲ್ಯೂಷನ್ ಇದ್ರೆ ಬೇಕಾದ್ರೆ ಹೇಳಿ, ನಿಮ್ಮ ಸೊಲ್ಯೂಷನ್ನು ನಾವು ಸ್ವೀಕಾರ ಮಾಡೋಕ್ಕೆ. ಯಾಕೆಂದರೆ ಕಾನೂನು ಚೌಕಟ್ಟಿನಲ್ಲೇ ನಾವು ಜನರಿಗೆ ಸಹಾಯ ಮಾಡಬೇಕು.
ಅಲ್ಲ ಸರ್, ಈಗ ಅಕ್ರಮ ಸಕ್ರಮ ಅದೆಲ್ಲ ಇದೆ ಸರ್.
ಬಿಲ್ ತರ್ಬೋದಲ್ಲ ಸರ್ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಸರ್, ಅಕ್ರಮ ಸಕ್ರಮ ಬಿಲ್ ತರ್ಬೋದಲ್ಲ ಸರ್?
ಸುಪ್ರೀಂ ಇಲ್ಲ ಬಿಲ್ ಅಕ್ರಮ ಸಕ್ರಮ ಬಿಲ್ಗೆ ಆಲೆ ಸುಪ್ರೀಂ ಕೋರ್ಟಲ್ಲಿ ತಡೆ ಇದೆ.
ಸರ್ ಅದೇ ಸರ್, ಈಗ ಕನ್ಸ್ಟ್ರಕ್ಷನ್ ಮಾಡಕ್ಕೆ ಅವಕಾಶ ಯಾಕೆ ಸರ್ ಕೊಟ್ಟರು?
ಹಾಂ,
ಆಫೀಸರ್ಸ್ ಯಾರು ಇನ್ಸ್ಪೆಕ್ಷನ್ ಮಾಡೋದಿಲ್ವಾ? ರೋಡಲ್ಲಿ ಹೋಗೋದಿಲ್ವಾ? ಇಂಜಿನಿಯರ್ ಇಂಜಿನಿಯರ್ಸ್ಗಳು ಅವರ ವ್ಯಾಪ್ತಿನಲ್ಲಿ ಒಂದು ಇಂಜಿನಿಯರ್ ಬಿಲ್ಡಿಂಗು ಪ್ಲಾನ್ ಇಲ್ಲದೆ ಬರುತ್ತೆ ಅಂದ್ರೆ ಈಗ ನೀವು ಬಿ ಖಾತಾ ಕೊಡ್ ಅಲ್ಲ ಸರ್, ಬಿ ಬಿ ಖಾತಾ ಬೇರೆ ಕೊಡ್ತಾ ಇದ್ದೀರಿ, ಅದಕ್ಕೆ ಪ್ಲಾನೇ ಇರಲ್ಲ ಸರ್.
ಯಾರು ಹೇಳಿ? ಅದೇ ಈಗ ಅವ್ರು ಆಕ್ಷನ್ ತಗೋಬೇಕು ಅಂತ ಹೇಳಿದ್ದಾರೆ. ಅದು
ಇಂಜಿನಿಯರ್ಗಳ ವಿರುದ್ಧ ಆಕ್ಷನ್ ತಗೊಳ್ಳಿ ಸರ್, ಜನಗಳ ವಿರುದ್ಧ ಅಲ್ಲ.
ಅದು ಮತ್ತೆ ಅದು ಮ್ಯಾನುಫ್ಯಾಕ್ಚರಿಂಗ್
ಅದನ್ನೇ ಈಗ ಆಕ್ಷನ್ ತಗೋಬೇಕು. ಬಿ ಖಾತೆ ಯಾಕೆ ಕೊಟ್ರಿ ಅಂದರೆ ಹಿಂದೆ ಯಡಿಯೂರಪ್ಪನ ಕಾಲದಲ್ಲಿ ಅದನ್ನು ಯಾವುದೋ ಬೊಮ್ಮನಹಳ್ಳಿ ಇಶ್ಯೂ ಆಯಿತು ಅಂದರು, ಅಲ್ಲಿಂದ ಕೊಡೋಕ್ಕೆ ಶುರು ಮಾಡಿದ್ರು. ಅದಕ್ಕೆ ನಾವು ಏನು ಮಾಡ್ಬೋದು ಅಂತೇಳಿ ಎಲ್ಲ ವಿಚಾರನೂ ಬಿ ಬಿ ಎ ಖಾತಾ ಬಿ ಖಾತಾನೂ ಗಮನಿಸ್ತಾ ಇದ್ದೀವಿ, ರೆಗ್ಯುಲೈಸ್ ಮಾಡ್ತಾ ಇದ್ದೀವಿ, ನೀರು ಕೊಡ್ತಾ ಇದ್ದೀವಿ. ಈಗ ನೀರವರು ಕೂಡ ಈಗ ಸುಮಾರು ಕೊಡ್ತಾಯಿದ್ರು. ಈ ಟೆನ್ ನೂರತ್ತು ವಿಲೇಜ್ ಅಂತ ಹೇಳಿದ ಮೇಲೆ ಎಲ್ಲ ಕನೆಕ್ಷನ್ ಹೋಗ್ತಾಯಿತ್ತು. ಇದು ಬಂದ ಮೇಲೆ ಆ ಬಿ ಡಬ್ಲ್ಯೂ ಎಸ್ ಎಸ್ಗೂ ತೊಂದರೆ ಆಗಿದೆ. ಸೊ ಮೊನ್ನೆ ಹೋದ ವರ್ಷ ಇದೇ ತಿಂಗ್ ತಿಂಗಳಿಗೆ ಮೂವತ್ತಾರು ಸಾವಿರ ಕನೆಕ್ಷನ್ ಕೊಟ್ಟಿದ್ದೀವಿ ಬೆಂಗಳೂರು ನಗರದಲ್ಲಿ. ಈ ವರ್ಷ ನೂರ ಎಪ್ ಮುನ್ನೂರು ಚಿಲ್ಲರೆಗೆ ಬಂದಿದ್ದೀವಿ. ಮೂವತ್ತೊಂಬತ್ತು ಸಾವಿರ ಇದ್ದಿದ್ದು ಮುನ್ನೂರು ಬಂದಿದ್ದೀವಿ ಈ ತಿಂಗಳು. ಸೊ ಅದೆಲ್ಲ ಕೂಡ ದಾಖಲೆಗಳೆಲ್ಲ ನನ್ನ ಹತ್ರ ಆಫೀಸರ್ಸ್ ಮಾತಾಡ್ತೀನಿ. ಸೊ ಎಲ್ಲರೂ ಸ್ವಲ್ಪ ಸಹಕಾರ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಸ್ವಲ್ಪ ನೋಡೋಣ, ಲೀಗಲಿ ನಾನು ಮೂರ್ನಾಲ್ಕು ಆ್ಯಂಗಲಲ್ಲಿ ನಾನು ನೋಡ್ತಾ ಇದ್ದೀನಿ, ಬೇರೆ ರಾಜ್ಯದವ್ರ ಹತ್ರನೂ ಮಾತಾಡ್ತಾ ಇದ್ದೀನಿ.
ಅಲ್ಲ ಸರ್, ಸುಪ್ರೀಂ ಕೋರ್ಟ್ ಹಿಂದೆನೆ ಅಕ್ರಮ ಇದ್ರು ನೀರು ಕೊಡಬೇಕು ಅಂತ ಹೇಳಿದೆ ಸರ್.
ಸರ್, ಈ ಖಾತಾ ಕೊಡದೆ ಇದ್ರು ಇನ್ನೂ ಸಹ ಬೆಂಗಳೂರು ಸಾಕಷ್ಟು ಮನೆಗಳು ಕಟ್ತಾ ಇದ್ದಾರೆ ಸರ್.
ಈಗ
ಅಕ್ರಮ ಇದ್ರು ನೀರು ಕೊಡಬೇಕು,
ಈ ಖಾತಾ ಇದ್ದರು ಮನೆ ಕಟ್ತಾ ಇದ್ದಾರೆ, ಖಾತಾ ಇಲ್ದರು
ಅಲ್ಲಪ್ಪ, ಹಿಂದೆ ಆರ್ಡ್ರ್ ಮುಖ್ಯನಾ ಈಗ ಲೇಟೆಸ್ಟ್ ಆರ್ಡ್ರ್ ಮುಖ್ಯನಾ? ಈಗ ತಿರ್ಗಾ ಅವ್ರು ಯಾರೋ ಹೋಗಿ ಅಪೀಲ್ ಹೋಗಿದ್ರು ಇದ್ರ ಮೇಲೆ. ಅದೇ ತಿರ್ಗಾ ಕೋರ್ಟು ಬಾಯಿ ಬಂದಂಗೆ ಅವ್ರಿಗೆ ಬೈದು ತಿರ್ಗಾ ಇನ್ನು ಸ್ಟ್ರಿಕ್ಟಾಗಿ ಅದ್ರ ಮೇಲೆ ಇನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಆದೇಶ ಕೊಟ್ಬಿಟ್ಟಿದೆ ಹೊಸ ಈಗ ರೀಸೆಂಟಾಗಿ.
ಹೊಸ ಕನ್ಸ್ಟ್ರಕ್ಷನ್.
ಇದಾದಮೇಲೆ ಕೋರ್ಟು ಬಂದಿದ್ದು ಈಗ ಡಿಸೆಂಬರಲ್ಲಿ ಬಂದಾದಮೇಲೆ ತಿರ್ಗಾ ಹೋಯ್ತು. ನಮ್ಮ ಅಧಿಕಾರಿಗಳು ನನಗೆ ಮೂವತ್ತೊಂದನೇ ತಾರೀಕು ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಮೂವತ್ತೊಂದನೇ ತಾರೀಕು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ.
ಈ ಮ್ಯಾಂಗೋದೊಂದಿದೆ.
ಮಿಕ್ಕಿದ್ದು ಮ್ಯಾಂಗೋ ವಿಚಾರದಲ್ಲಿ ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟ್ರು ತೋತಾಪುರಿಗೆ ನಾವು ಕ್ಯಾಬಿನೆಟಲ್ಲಿ ಪ್ರಸ್ತಾವನೆ ತಂದು ನಾವೆಲ್ಲ ಡೆಲ್ಲಿಗೆ ಸುಪ್ ಇವ್ರಿಗೆ ಸೆಂಟ್ರಲ್ ಮಿನಿಸ್ಟ್ರಿಗೆ ನಾವೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡಿದ್ದು. ಅವರು ಅದಕ್ಕೆ ಅದ್ರ ಬಗ್ಗೆ ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ ಮಾತಾಡ್ತಾರೆ.